ಈ ಫೋಟೋದಲ್ಲಿ ಇಬ್ಬರು ಕಾಣಿಸ್ತಾ ಇದ್ದಾರಲ್ಲ, ಗಂಡ ಹೆಂಡ್ತಿ. ಸೊ ಈ ಗಂಡ ಹೆಂಡ್ತಿ ಜಗಳ ಆಡ್ಬಿಟ್ಟು ಗಂಡ ಹೆಂಡ್ತಿನ ಬರ್ಬರವಾಗಿ ಹತ್ಯೆ ಮಾಡಿಬಿಡ್ತಾನೆ. ನೀವು ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ವೇನೋ. ಸೊ ನೀವು ಆ ಥರ ಆ ಥರ ಕೊಲೆ ಮಾಡಿದ್ದಾನೆ ಅವಳನ್ನ. ಇವತ್ತು ಈ ವಿಡಿಯೋ ಬಗ್ಗೆ ಮಾತ್ರನ, ಏನು ಕೇಸು, ಏನು ವಿಷಯ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಒಂದು ಪುಟ್ಟ ಕುಟುಂಬ, ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಗಂಡನ ಹೆಸರು ಗುರುಮೂರ್ತಿ ಅಂತ, ಹೆಂಡತಿ ಹೆಸರು ಮಾಧವಿ ಅಂತ. ಅವ್ರಿಗಿಬ್ರು ಮಕ್ಳಿರ್ತಾರಂತೆ. ಗಂಡ ಎಕ್ಸ್ ಸರ್ವಿಸ್ ಮ್ಯಾನು, ಅವರು ಮಿಲಿಟ್ರಿಲಿ ಇದ್ರಂತೆ, ಕೆಲಸ ಮಾಡ್ತಾಯಿದ್ರು. ಸೊ ರಿಟೈರ್ಡ್ ಆದರು. ಇವರಿಬ್ಬರು ಮದುವೆ ಆಗಿ ಹದಿನೈದು ವರ್ಷ ಆಗಿತ್ತು. ಎಕ್ಸ್ ಸರ್ವಿಸ್ ಮ್ಯಾನ್ ಅಲ್ವಾ, ಸೊ ಅವರು ಆರ್ಮಿಲಿಂದ ರಿಟೈರ್ಡ್ ಆಗಿ ಇಲ್ಲಿ ಬಂದು ಇಲ್ಲಿ ಯಾವುದೋ ಡಿ ಆರ್ ಡಿ ಒ ಕಚೇರಿಗೆ ವಾಚ್ಮ್ಯಾನ್ ಆಗಿದ್ರಂತೆ. ಈ ವಾಚ್ಮ್ಯಾನ್ ಕೆಲಸ ಮಾಡ್ಕೊಂಡು ಆರಾಮಾಗಿದ್ರು. ಯಾನೇ ಗಂಡ ಹೆಂಡ್ತಿರೋದ್ಮೇಲೆ ಗೊತ್ತಲ್ಲ, ಎನಿ ಟೈಮ್ ಜಗಳ ಆಗೋದು ಅವಾಗ ಅವಾಗ, ಅದೆಲ್ಲ ಕಾಮನ್. ಒಂದಿನ ನನಗೆ ಜಗಳ ಆಗಿದೆಯಂತೆ, ಹೆಂಡ್ತಿ ಮನೆ ಬಿಟ್ಟು ಹೋದ್ಲು ಅಂತ ಗಂಡ ಅವ್ರ ಅತ್ತೆ ಮಾವನ್ ಫೋನ್ ಮಾಡ್ತಾನೆ. ಏನಂತ, ಅತ್ತೆ ಮಾವರೇ, ನಿಮ್ಮ ಮಗಳು ನನ್ನ ಜೊತೆ ಜಗಳ ಆಡ್ಕೊಂಡು ಈಗೆಲ್ಲೋ ನಿಮ್ಮ ಮನೆ ನಿಮ್ಮ ಮನೆಗೆ ಬಂದಿರೋ ಬರ್ತಾ ಇರಬೇಕು ನೋಡಿ ಅಂತ ಅಂದ್ಬಿಟ್ಟು ಅವ್ರ ಅತ್ತೆ ಮಾವನ್ ಫೋನ್ ಮಾಡಿ ಹೇಳ್ತಾನೆ ಗಂಡ. ಸೊ ಅವ್ರ ಅತ್ತೆ ಮಾವ ಆದವರು, ಅವ್ರ ಅಪ್ಪ ಅಮ್ಮ, ಹುಡುಗಿಯವ್ರ ಅಪ್ಪ ಅಮ್ಮ ಆದವ್ರೇನು ಫುಲ್ಲು ಟೆನ್ಷನ್ ಆಗಿ, ಏನು ಈ ಥರ ಜಗಳ ಬರ್ತಾಳೆ ನಮ್ಮ ಮಗಳು, ನೋಡೋಣ ಆಮೇಲೆ ಹೇಳಿ ಕಳ್ಸೋಣ ಅಂದ್ಬಿಟ್ಟು ಸುಮ್ಮನಾದರು. ಎಷ್ಟು ದಿನ, ಎರಡು ದಿನ ಆಯಿತು, ಒಂದಿನ ಆಯಿತು, ಮಗಳು ಬಂದೇ ಇಲ್ಲ ಮನೆಗೆ. ಮತ್ತೆ ಫೋನ್ ಮಾಡ್ತಾನೆ ಗಂಡ, ಅವಳನ್ನ ವಾಪಸ್ ಕಳ್ಸ್ಕೊಟ್ಬಿಡಿ, ನನಗೆ ಇರೋಕ್ಕಾಗ್ತಾ ಇಲ್ಲ, ತಪ್ಪಾಯ್ತು ಅಂತ ಹೇಳಿ ಅಂತ ವಾಪಸ್ ಕಳಿಸಿ ಅಂತಾನೆ. ನೋಡಿದ್ರೆ ಇನ್ನೂ ಮಗಳು ಮನೆಗೆ ಬಂದಿಲ್ಲ. ಇವ್ರಿಗೆ ಟೆನ್ಷನ್ನು, ಏನು ಇನ್ನೂ ಮಗಳು ಮನೆಗೆ ಬಂದಿಲ್ಲ, ಇವ್ರು ನೋಡಿದ್ರೆ ವಾಪಸ್ ಕಳಿಸಿ ಅಂತ ಇದ್ದಾರಲ್ಲ ಅಂದ್ಬಿಟ್ಟು ಅಲ್ಲೇ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಸೊ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಏನು ಈಗ ಜೊತೆಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿರೋದು ಮೂರು ಜನನೂ ಹೋಗಿರೋದು, ಗಂಡ ಅತ್ತೆ ಮಾವ ಮೂರು ಜನನೂ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದಂತೆ. ಸೊ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಿದು ಕೇಸು ಅಂತ ವಿಚಾರಣೆ ಮಾಡಿದಾಗ ಪೊಲೀಸರು ವಿಚಾರಣೆ ಮಾಡಿ ಸ್ಟಾರ್ಟ್ ಮಾಡವ್ರೆ. ಏನೋ ಮೋಸ್ಟ್ಲಿ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿರ್ತಾರೆ, ಸೊ ಅದಕ್ಕೆಲ್ಲ ಹೋಗಿರ್ತಾರೆ ನೋಡೋಣ ಅಂದ್ಬಿಟ್ಟು ವಿಚಾರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲ ವಿಚಾರಣೆ ಮಾಡಿದಾರೆ, ಅಪ್ಪ ಅಮ್ಮ ಎಲ್ಲ ಕೇಳಿದಾರೆ, ಇವನು ಕೇಳಿದಾರೆ, ಇವನು ಅಲ್ಲೋಗಿರ್ಬೋದು ಇಲ್ಲೋಗಿರ್ಬೋದು ಅಂತ. ಇವರೇ ಬೇ ಅವ್ರಿಗೆ ಫಸ್ಟೇ ಇವನೇ ಇನ್ಫಾರ್ಮೇಷನ್ ಕೊಡ್ತಾ ಇರೋದೆಲ್ಲ, ಅಲ್ಲೋಗಿರ್ಬೋದು ಇಲ್ಲೋಗಿರ್ಬೋದು, ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಅಂತೆಲ್ಲ ಇವನೇ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಂತೆ. ಹಂಗೆಲ್ಲ ಕೊಟ್ಟಿರೋ ಪೊಲೀಸರು ಆದರೂ ಸುಮ್ಮನೆ ಇದ್ರೆಲ್ಲ ವಿಚಾರಿಸಿ ನೋಡಿ ಎಲ್ಲ ಕಡೆ ಇವ್ನು ಹೇಳಿದ ಕಡೆ ಎಲ್ಲ ನೋಡಿದ್ರೆ ಎಲ್ಲೂ ಇಲ್ಲ. ಆಮೇಲೆ ಏನು ಮಾಡಿದಾರೆ, ಬಂದು C C T V footage ನೋಡಿದ್ದಾರೆ ಮನೆದು. ಏನು ಮಗಳು ಎಲ್ಲ ಹೊರಗಡೆ ಹೋಗಿದ್ದಾಳಲ್ವಾ, ಎಲ್ಲಿ ಕಾಣಿಸ್ತಾನೆ ಇಲ್ಲ, ಹೊರಗಡೆ ಹೋಗಿ ಬರೀ ಒಳಗಡೆ ಹೋಗಿರೋದು ಅಷ್ಟೇ ಇರೋದು, ಎಂಟ್ರಿ ಆಗಿರೋದು ಅಷ್ಟೇ ಮನೆಗೆ, ಎಕ್ಸಿಟ್ ಆಗಿರೋದು ವಿಡಿಯೋನೇ ಇಲ್ಲ. ಇವರು ಪೊಲೀಸರು ಡೌಟ್ ಬಂದಿದೆ, ಏನಿದು ಮಗಳು ಏನು ಸೊ ಮಿಸ್ಸಿಂಗ್ ಆಗಿರೋರು, ಏನಿದು ಹೆಂಡತಿ ಮಿಸ್ಸಿಂಗ್ ಆಗಿರೋಳು ಎಂಟ್ರಿ ಮಾತ್ರ ಇದೆ ಮನೆಗೆ, ಬಟ್ ಎಕ್ಸಿಟ್ ಇಲ್ವಲ್ಲ, ಏನು ಸಮಾಚಾರ ಅಂದ್ಬಿಟ್ಟು ವಿಚಾರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಗಂಡನ ಮೇಲೆ ಕಂಪ್ಲೀಟಾಗಿ ಸಸ್ಪೆಕ್ಟ್ ಬಂದಿದೆ. ಗಂಡನ ವಿಚಾರಣೆ ಕುಣಿಸ್ಕೊಂಡಿದ್ದಾರೆ. ವಿಚಾರಣೆ ಮಾಡಿದಾಗ ಗಂಡ, ಇವರು ಹೆಂಗೆ ಗೊತ್ತಾ, ಕೊಲೆ ಮಾಡಿರೋರು ಈ ವೀಕ್ ಮೈಂಡೆಡ್ ಇರೋರು ಏನಿರ್ತಾರೆ ಗೊತ್ತಾ, ಸೊ ಇವ್ರಿಗೆ ಅಷ್ಟು ಸ್ಟ್ರಾಂಗ್ ಇರಲ್ಲ ಮೈಂಡು. ಅವರು ಸಡನ್ನಾಗಿ ಈ ಥರ ಪೊಲೀಸವರೆಲ್ಲ ಗಾಬರಿ ಮಾಡಿದಾಗ ಎಲ್ಲ ಹೇಳ್ಬಿಡ್ತಾರೆ, ಈ ಕೊಲೆ ಮಾಡಬೇಕು ಅಂತಲೇ ಇರೋರು, ಈ ಕೊಲೆ ಘಟಕರು, ದೊಡ್ಡ ದೊಡ್ಡ ಕೊಲೆ ಮಾಡಿರೋ ಅವರೆಲ್ಲ ಸ್ಟ್ರಾಂಗ್ ಆಗಿರ್ತಾರೆ, ಅವರೆಲ್ಲ ಏನು ಹೇಳಲ್ಲ. ಈ ಥರದವ್ರು ಈ ಈ ಥರ ಜನರ ನಾರ್ಮಲ್ ಜನರಲ್ವ ಇವರು, ಇವ್ರಿಗೆ ಗಾಬ್ರಿಲೇನ ಕೊಲೆ ಮಾಡ್ತಾರೆ, ಕೋಪದಲ್ಲಿ ಕೊಲೆ ಮಾಡಿಬಿಡ್ತಾರೆ, ಆಮೇಲೆ ಗೊತ್ತಾಗಲ್ಲ ಅವ್ರಿಗೆ. ಸೊ ಪೊಲೀಸರ ಹತ್ರ ಫುಲ್ಲು ಕನ್ಫೆಸ್ ಮಾಡ್ಬಿಟ್ಟಿದ್ದಂತೆ, ಎ ಟು ಝೆಡ್ ಹೇಳಿದ್ದಾನೆ ಏನೇನು ಮಾಡಿದ್ದಾನೆ ಅಂತ. ಸೊ ಅವ್ರಿಗೆ ಪೊಲೀಸರಿಗೆ ಶಾಕು, ಇವನು ಏನು ಮಾಡಿದ್ದಾನೆ ಅಂದರೆ, ಅವತ್ತು ಜಗಳ ಆಗಿದ್ದ ದಿನ. ಸೊ ಫಸ್ಟು ಏನಕ್ಕೆ ಜಗಳ ಆಯಿತು ಅಂತ ತಿಳ್ಕೊಳ್ಳೋಣ ಬನ್ನಿ. ಜಗಳ ಏನಕ್ಕಪ್ಪ ಆಯಿತು ಅಂದರೆ, ಈ ಹೆಂಡತಿ ಇದ್ದಾಳಲ್ಲ, ಇವಳಿಗೆ ಏನೋ ಇನ್ನೊಂದು ಬೇರೆ ಏನೋ ಅಫೇರ್ಗಳಿತ್ತು ಬೇರೆಯವ್ರ ಜೊತೆ, ಮದುವೆ ಆದಮೇಲೆ ಇನ್ನೊಂದು ಬೇರೆ ಜೊತೆ ಅಫೇರ್ಗಳು ಇಟ್ಕೊಂಡಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಇವನಿಗೆ ಅದನ್ನ ತಡ್ಕೊಳಕ್ಕಾಗಿಲ್ಲ. ಸೊ ಅದಕ್ಕೇನು ಮಾಡಿದ್ದಾನೆ, ಫಸ್ಟು ಡೈರೆಕ್ಟು ರಾಡ್ ತೊಗೊಂಡು ತಲೆಗೆ ಹೊಡೆದ್ಬಿಟ್ಟಿದ್ದಾನೆ. ರಾಡ್ ತೊಗೊಂಡು ತಲೆಗೆ ಹೊಡೆದ ತಕ್ಷಣ ಅವಳು ಕೆಳಗಡೆ ಬಿದ್ದಿದ್ದಾಳೆ. ಆಮೇಲೆ ಏನಾಗಿದೆ, ಈ ಬಾಡಿನ ಏನು ಮಾಡೋದು ಅಂತ ಅವ್ನಿಗೆ ಗೊತ್ತಾಗಿಲ್ಲ. ಸೊ ಬಾಡಿನ ಏನು ಮಾಡೋದು ಅಂತ ಕಂಪ್ಲೀಟಾಗಿ ಗೂಗಲಲ್ಲಿ ಸರ್ಚ್ ಮಾಡಿದ್ದಾನೆ. ಈ ಕರೆಕ್ಟಾಗಿ ತುಂಡು ತುಂಡಾಗಿ ಕತ್ತರಿಸಿ ಈ ಥರ ಎಲ್ಲ ಪೀಸ್ ಪೀಸ್ ಮಾಡಿ ಒಂದೊಂದು ಪಾರ್ಟ್ ಪಾರ್ಟ್ ಮಾಡಿ ಅದನ್ನು ಕುಕ್ಕರಲ್ಲಿ ಹಾಕಿ, ನಾವು ಬಿರಿಯಾನಿ ಗಿರಿಯಾನಿ ಮಾಡ್ಕೊಂಡು ತಿಂತೀವಲ್ಲ ಈ ಥರ ಕುಕ್ಕರಲ್ಲಿ ಹಾಕಿ ಮನುಷ್ಯರು ಮನುಷ್ಯರದು ಈಗ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಒಂದು ಮಹಿಳೆನ ಸತ್ತೋಗಿದ್ದಾಳೆ, ಸತ್ತೋದ್ಮೇಲೆ ನಿಮಗೆ ಟೆನ್ಷನ್ ಇರೋಕ್ಕಾಗಲ್ಲ ಅಂಥದ್ರಲ್ಲಿ ಅವಳ ಬಾಡಿನ ಕತ್ತರಿಸಿ, ಕತ್ತರಿಸೋಕ್ಕೆ ಈ ಮಟನ್ ಚಿಕನ್ ಅಂಗಡಿಯಲ್ಲಿ ಇದಿರ್ತದಲ್ಲ ಅದು ದಪ್ಪದ ಮರದ್ದು, ಆಮೇಲೆ ಇದು ಮಾಡೋದು ಮಚ್ಚು, ಅದನ್ನ ಕಟ್ ಕಟ್ ಮಾಡೋಕ್ಕೆ ಆ ಥರದ ಐಟಮ್ಗಳನ್ನ ತರಿಸಿ ಪೀಸ್ ಪೀಸ್ ಮಾಡಿಬಿಟ್ಟು ಅವಳನ್ನ ಕುಕ್ಕರಲ್ಲಿ, ದೊಡ್ಡ ಕುಕ್ಕರಲ್ಲಿ ಕೂಗ್ಸಿ, ವಿಸಿಲ್ ಕೂಗ್ಸಿ ಬೇಯಿಸ್ಬಿಟ್ಟು ವಿಚಿತ್ರ ಮಾಡ್ಬಿಟ್ಟವನೇ ಅವಳನ್ನ. ತಗೊಂಡೋಗಿ ಆ ಬಾಡಿನ ತಗೊಂಡು ಆ ಮೂಳೆನ ತಗೊಂಡು ಮೂಳೆನ ಗ್ರೈಂಡ್ ಮಾಡೋನಂತೆ, ಪುಡಿ ಪುಡಿ ಮಾಡ್ಬಿಟ್ಟವನಂತೆ. ಕಾಲ್ ಕಾಲು ಮೂಳೆ ಇಷ್ಟಿಷ್ಟು ಉದ್ದ ಬರುತ್ತಲ್ಲ ಮೂಳೆ, ದೊಡ್ಡ ದೊಡ್ಡ ಮೂಳೆ ಬರುತ್ತೆ. ಈಗ ಮನುಷ್ಯಂದು ಇಷ್ಟಿಷ್ಟು ಉದ್ದ ಮೂಳೆ ಇರುತ್ತೆ, ಇದರಿಂದ ಇಷ್ಟು ಉದ್ದ ಮೂಳೆ, ಇದರಿಂದ ಇಷ್ಟು ಉದ್ದ ಮೂಳೆ, ಸೊ ಕಾಲ್ದೆಲ್ಲ ದೊಡ್ಡ ದೊಡ್ಡ ಮೂಳೆ ಇರುತ್ತಲ್ಲ, ಆ ಮೂಳೆಗಳನ್ನ ಪುಡಿ ಮಾಡ್ಬೇಕಲ್ಲ. ಮಾಂಸನ ಬಾಡಿ ಮಾಂಸನ ಏನು ಮಾಡ್ಬೋದು, ಕುಕ್ಕರಲ್ಲಿ ಬೇಯಿಸಿ ವಿಸಿಲ್ ಹಾಕ್ಬಿಟ್ಟು ಅದನ್ನ ಡಿಸ್ಪೋಸ್ ಮಾಡ್ಬೋದು ಹೆಂಗೋ ಇದು ಮಾಡಿ. ಮೂಳೆಗಳು ಹಂಗಾಗಲ್ವಲ್ಲ, ಏನು ಮಾಡ್ದಾನೆ, ಗ್ರೈಂಡ್ರಲ್ಲಿ ಹಾಕಿ ಟೋಟಲಿ ಅದನ್ನ ರುಬ್ಬಿ ಅದನ್ನ ಪುಡಿ ಮಾಡಿ ನಿಯರ್ ಬೈ ಎಲ್ಲೋ ಲೇಕ್ ಇತ್ತಂತೆ, ಆ ಲೇಕಿಗೆ ತೊಗೊಂಡೋಗಿ ಎಲ್ಲನೂ ಬಿಟ್ಟು ಎಲ್ಲ ಝೀರೋ, ಒಂದೇ ಒಂದು ಪಾರ್ಟು ಇಲ್ವಂತೆ ಬಾಡಿದು. ಅಷ್ಟು ಬರ್ಬರವಾಗಿ ಹತ್ಯೆ ಮಾಡಿಬಿಟ್ಟಿದ್ದಾನೆ ಅವಳ ಹೆಂಡ್ತಿನ. ಮಧ್ಯದಲ್ಲಿ ಅಕ್ಕಪಕ್ಕ ಮನೆಯವ್ರಿಗೆ ಡೌಟ್ ಬಂದಿದೆ, ಏನಿದು ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ, ಈ ಕುಕ್ಕರ್ ವಿಸಿಲ್ ಮನುಷ್ಯರದು ಮಾಂಸನ ಕುಕ್ಕರಲ್ಲಿ ವಿಸಿಲ್ ಕೂಗಿಸ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಇನ್ಯಾವ ಥರ ಅವರು ಏನು ಆ ಮೈಂಡ್ ಹೆಂಗಿರ್ಬೋದು ಆ ಇದಕ್ಕೆ. ಮನುಷ್ಯರ ಮಾಂಸ ಕುಕ್ಕರಲ್ಲಿ ಕೂಗಿಸ್ತಾ ಇದ್ದಾನೆ ಅಂದರೆ ಏನಾಗ್ಬೋದು ನೀವು ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ. ಒಂದು ಕೈಯೋ ಕಾಲು ಕುಕ್ಕರಲ್ಲಿ ಬೇಯ್ತೈತೆ ಅಂತ ನೋಡೋಕ್ಕಾಗುತ್ತಾ? ಆ ಥರ ಮಾಡ್ಬೇಕಾದ್ರೆ ಪಕ್ಕ ಪಕ್ಕ ಮನೆಯವ್ರಿಗೆ ಏನೋ ಸ್ಮೆಲ್ ಬಂದಿದೆ, ಈ ಮನುಷ್ಯರ ಮಾಂಸ ಸ್ಮೆಲ್ ಅಂತಾರೆ ಬೇರೆ ಥರ ಹೊಡೆದ್ಬಿಡುತ್ತೆ. ಈಗ ನೀವು ಈ ಸುಟ್ಟಿದಾಗೂ ಅಷ್ಟೇ, ಮನುಷ್ಯರದು ಚರ್ಮ ಸುಟ್ಟಿದಾಗ ಸ್ಮೆಲ್ಲೇ ಬೇರೆ ಥರ. ಈ ಕೋಳಿ ಚರ್ಮ ಸುಟ್ಟಿದಾಗ ಆ ಥರ ಸ್ಮೆಲ್ ಬರಲ್ಲ, ಈ ಮಟನ್ ಚರ್ಮ ಸುಟ್ಟಿದಾಗ ಆ ಥರ ಸ್ಮೆಲ್ ಬರಲ್ಲ. ಮನುಷ್ಯರ ಚರ್ಮ ಸುಟ್ಟಿದಾಗ ಬೇರೆ ಸ್ಮೆಲ್ಲು, ಇಲ್ಲ ಅವ್ರದ್ದು ಬ ಇದು ಮಾಡಿದಾಗ ಬೇರೆ ಸ್ಮೆಲ್ ಬರುತ್ತೆ. ಆ ಥರ ಏನೋ ಸ್ಮೆಲ್ ಬಂದಿದೆ. ಅವ್ನು ಏನು ಮಾಡಿದಾರೆ, ಅಕ್ಕಪಕ್ಕ ಮನೆಯವ್ರು ಏನಪ್ಪ ಸ್ಮೆಲ್ ಇದು ಈ ಥರ ಬರ್ತಾ ಇದೆಯಲ್ಲ ಅಂತ ಕೇಳಿದರೆ, ಅವಾಗ ಏನೋ ಇಲ್ಲ ನಮ್ಮ ಮನೆ ಪಕ್ಕದಲ್ಲಿ ನಾಯಿ ಸತ್ತೋಗಿದೆ, ನಾಯಿ ಸತ್ತೋಗಿದೆ, ಅದು ಇದು ಮಾಡ್ತಾ ಇದೀನಿ ಅಂತ ಏನೋ ಹೇಳಿದ್ದಾನೆ. ಅದಕ್ಕೆ ನಾಯಿ ಸತ್ತೋಗಿರೋದಕ್ಕೆ ಪ್ರೂಫ್ ತೋರಿಸ್ಬೇಕಲ್ಲ, ಅದಕ್ಕೆ ಏನು ಮಾಡ್ಬಿಟ್ಟಿದೆ, ನಂಗೆ ನಾಯಿನೂ ಒಂದು ಯಾವುದೋ ನಾಯಿ ಅನ್ಕೊಂಡು ನಾಯಿನೂ ಸಾಯಿಸ್ಬಿಟ್ಟವನು.
ಲೈಕ್ ಯಪ್ಪ, ಈ ಥರ ಈ ಥರ ಮನುಷ್ಯ ಈ ಥರನೂ ಯೋಚನೆ ಮಾಡಿ ಈ ಥರನೂ ಮಾಡ್ಬೋದಾ ಲೆಕ್ಕ ಹಾಕೊಳ್ಳಿ. ಅವ್ನಿಗೆ ಗೊತ್ತಿಲ್ಲ, ಪೊಲೀಸರು ತುಂಬ ಸ್ಟ್ರಾಂಗು, ಹಿಡ್ದಾಕ್ತಾರೆ. ನೀವು ಎಂಥ ಕೊಲೆನೇ ಮಾಡಿ ಪೊಲೀಸರು ಟೂ ಡೇಸಲ್ಲಿ ಹಿಡಿದು ಬಿಸಾಕ್ತಾರೆ. ಈ ಥರ ನಾಯಿನ ಸಾಯಿಸಿದ್ರೆ ಗೊತ್ತಾಗಲ್ಲ, ಅಕ್ಕಪಕ್ಕ ಮನೆಯವ್ರಿಗೆ ಡಿಸ್ಪೋಸ್ ಮಾಡ್ಬೋದು, ಬಾಡಿ ಸಿಗದೆ ಇದ್ದರೆ ಕೋರ್ಟಲ್ಲಿ ಕೇಸ್ ನಿಲ್ಲಲ್ಲ, ಈ ಥರ ಎಲ್ಲ ಯೋಚನೆ ಮಾಡಿ ಅವನು ಈ ಥರ ಎಲ್ಲ ರೆಡಿ ಮಾಡಿ ನಾಯಿ ಸತ್ತೋಗಿದೆ ಅಂತ ಸುಳ್ಳು ಹೇಳಿ ಅಕ್ಕಪಕ್ಕ ಮನೆಯವರಿಗೆ ಇಷ್ಟು ಬರ್ಬರವಾಗಿ ಅವಳನ್ನ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ವಿಸಿಲ್ ಮಾಡಿ ವಿಸಿಲ್ ಹಾಕ್ಸಿ ಕುಕ್ಕರಲ್ಲಿ ಆ ದೇಹನ ಡಿಸ್ಪೋಸ್ ಮಾಡಿಬಿಟ್ಟವನು. ಆ ತಲೆ ಬುರುಡೆ ಅದೇನು ಮಾಡೋನು ಗೊತ್ತಿಲ್ಲ, ತಲೆಗಿಲೆಲ್ಲ ಏನು ಮಾಡೋನು ಗೊತ್ತಿಲ್ಲ, ಇನ್ನು ಅದು ಏನೋ ಕರ್ಮಕಾಂಡ ಇನ್ನೂ ಏನೇನೋ ಇದೆ, ಅದು ನಮಗೆ ಎಕ್ಸಾಕ್ಟ್ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಪಿಕ್ಚರ್ ಏನು ಮಾಡೋನೆ ಅಂತ Hyderabad ಲ್ಲಿ ನಡೆದಿರೋದು ಇದು. ಅದು ಫಸ್ಟು ವರ್ಸ್ಟ್ ಮಾಡ್ಬಿಟ್ಟವನೆ, ಏನೋ ಕುಕ್ಕರಲ್ಲಿ ಬೇಯಿಸವನೆ ಬಿಸಾಕವನೆ ಅಂತ ಹೇಳ್ತಾರೆ, ಬಟ್ ಈ ತಲೆ ಏನು ಮಾಡ್ದ, ಕೈಗಳು ಕಾಳುಗಳು ಅದನ್ನೆಲ್ಲ ಏನು ಮಾಡ್ದ, ಈ ಬುರುಡೆಗಳನ್ನೆಲ್ಲ ಏನು ಮಾಡ್ದ, ಇದೆಲ್ಲ ಕಂಪ್ಲೀಟಾಗಿ ಪೊಲೀಸವ್ರಿಗೆ ಗೊತ್ತಿರುತ್ತೆ. ಸೊ ಇಷ್ಟು ಬರ್ಬರವಾಗಿ ಹತ್ಯೆ ಮಾಡಿಬಿಟ್ಟು ಅವಳು ಇದು ಬಿಟ್ಬಿಟ್ಟಿದ್ದಾನೆ. ಸೊ ಫೈನಲಿ ಅವನು ಕನ್ಫೆಸ್ ಮಾಡ್ಕೊಂಡಿದ್ದಾನೆ ಎಲ್ಲನೂ ಪೊಲೀಸವ್ರ ಹತ್ರ, ನಾನು ಹಿಂಗೆ ಮಾಡಿಬಿಟ್ಟೆ, ದಯವಿಟ್ಟು ಇದು ಕ್ಷಮಿಸ್ಬಿಡಿ ನನ್ನ ಅಂತೆಲ್ಲ ಕನ್ಫೆಸ್ ಮಾಡಿಕೊಂಡು ಲಾಸ್ಟಲ್ಲಿ ಅವನ್ನ ಸಿಗಾಕೊಂಡು ಇದು ಮಾಡಿದ್ದಾರೆ. ಈಗ ಇಷ್ಟೆಲ್ಲ ಆಗಿದ್ದು ಜನರಿಗೆ ಭಾರೀ ಆತಂಕ. ಎಷ್ಟು ಕೇಸ್ಗಳು ಈ ಥರ ಆಗ್ಬಿಟ್ಟಿದೆ ಹೇಳಿ. ಮೊನ್ನೆ ನೋಡ್ರೆ ಬೆಂಗಳೂರಲ್ಲಿ ಫ್ರಿಡ್ಜಲ್ಲಿ ಸಾಯಿಸ್ಬಿಟ್ಟು ಫ್ರಿಡ್ಜಲ್ಲಿ ತುಂಬಿಟ್ಟಿದ್ದು, ಸೇಮ್ ಅದು ಸೇಮ್ ಇದೇ ಕೇಸೇ, ಸೇಮ್ ಅಫೇರ್ ಕೇಸೇ ಅದನ್ನು. ಗಂಡ ಹೆಂಡ್ತಿ ಮದುವೆ ಆದ್ಲು, ಹೆಂಡ್ತಿ ಬೇರೆ ಅಫೇರ್ ಹಿಡ್ಕೊಂಡ್ಲು, ಸೊ ಸಾಯಿಸ್ಬಿಟ್ಟು ಫ್ರಿಡ್ಜಲ್ಲಿ ತುಂಬಿಡೋದು. ಇಲ್ಲಿ ಸೇಮ್ ಕೇಸು ಅಫೇರು ಸಾಯಿಸ್ಬಿಟ್ಟು ವಿಸಿಲ್ ಕೂಗಿಸ್ಬಿಡೋದು ಪ್ರೆಷರ್ ಕುಕ್ಕರಲ್ಲಿ ಹಾಕ್ಬಿಟ್ಟು. ಇನ್ನೊಬ್ಬ ಅಲ್ಲೆಲ್ಲೋ ಡ್ರಮ್ಮಿಗೆ ತುಂಬಿಟ್ಟು ಆ್ಯಸಿಡ್ ಹಾಕ್ತಾನಂತೆ. ನೋಡಿ, ಈ ಥರ ಇಷ್ಟು ಬರ್ಬರವಾಗಿ ಮಾಡ್ತಾರೆ ಹತ್ಯೆಗಳನ್ನ ಅಂದರೆ ಈ ಫ್ಯೂಚರಲ್ಲಿ ಮದುವೆ ಹಾಕೋ ಬೇಜಾರು, ಹುಡುಗಿರು ಗಾಬರಿ ಆಗೋಗ್ತಾರೆ. ಏನಪ್ಪ ಈ ಥರ ಯಾರು ಗಂಡ ಸೈಕೋ ಸೈಕೋಪಾತ್ಗಳು ಸಿಕ್ಬಿಟ್ರೆ, ಇವರು ಬೈ ಬರ್ತ್ ಏನು ಸೈಕೋಗಳಾಗಿರಲ್ಲ, ಬೈ ಬರ್ತ್ ಇದೇ ಥರ ಕೊಲೆ ಮಾಡಬೇಕು ಅಂತಿರಲ್ಲ ಅವ್ರ ಮನಸ್ಸಲ್ಲಿ. ಅಫೇರು, ಹೆಂಡ್ತಿ ಮೋಸ ಮಾಡ್ತಾ ಇದ್ದಾಳೆ ಅಂತ ಬಂದ ತಕ್ಷಣ ತಲೆಗೆ ಅವ್ರಿಗೆ ಏನು ಕೊಲೆ ಮಾಡೋಕ್ಕೆ ಸಿದ್ಧ ನಾನು, ನನ್ನ ಮಾನ ಮರ್ಯಾದೆ ಹೋಯ್ತು, ಕೊಲೆ ನನ್ನ ಹೆಂಡ್ತಿ ನನ್ನ ಇವಳು ಮೋಸ ಮಾಡ್ಬಿಟ್ಲು ನನಗೆ ಅಂದರೆ ಕೊಲೆ ಮಾಡೋಕ್ಕೆ ವಯಸ್ಸಲ್ಲ ಈ ಥರ ಸೈಕೋಗಳಿರ್ತಾರೆ. ಅಂಥದ್ದು ಈ ಥರದಲ್ಲಿ ಸಿಕ್ಕಾಕೊಬಿಟ್ರೆ ಹೆಂಡ್ತಿರ್ಗೆ ಯಾವ್ದಾರು ಹುಡುಗಿರಿಗೆ ಏನು ಕತೆ ಹುಡುಗಿರ್ದು, ಈಗ ಇವ್ರ ಅಪ್ಪ ಅಮ್ಮಂದು ಏನು ಕತೆ? ಹ್ಞೂ ಸೊ ದಯವಿಟ್ಟು ಈ ಥರ ಈ ಥರ ಘಟನೆಗಳು ನಡೆದ್ಮೇಲೆ ತುಂಬಾ ಭಯ ಆಗುತ್ತೆ ಜನರು. ಯಾರನ್ನು ಮದುವೆ ಆಗೋಕ್ಕೆ ಹೇಳ್ತಾ ಇಲ್ವಾ, ಮದುವೆ ಆಗಕ್ಕೆ ಯಾರಿಗೂ ಇಷ್ಟನೇ ಆಗಲ್ಲ. ಈ ಥರ ಹಿಂಸೆ ಕೊಟ್ಟು ಈ ಥರ ಏನೋ ಮಾಡಿಬಿಟ್ರೆ ಎಷ್ಟೋ ಜನ ಈ ಥರ ಲೈಫ್ ಲೀಡ್ ಮಾಡ್ತಾ ಇರ್ತೀರ, ಜಗಳಗಳು ಪ್ರತಿದಿನ ಹೊಡೆದಾಟ, ಗಂಡ ಕುಡ್ಕೊಂಬಂದು ಹೊಡೆಯೋದು, ಹೆಂಡ್ತಿ ಕುಡ್ಕೊಂಬಂದು ಇದು ಮಾಡೋದು, ಸೊ ಈ ಥರದೇನೋ ಇರುತ್ತೆ ಗಂಡ ಹೆಂಡ್ತಿ ಅಂದಮೇಲೆ. ಆ್ಯಂಡ್ ಲಿಮಿಟಲ್ಲಿದ್ದರೆ ಸರಿ. ಈ ಥರ ಕೊಲೆಗಳಿಗಂಟು ನಡೆದೋದ್ರೆ ಪ್ರಪಂಚದಲ್ಲಿ ಒಂದು ಇದೇ ಇರಲ್ಲ ಮನುಷ್ಯತ್ವಕ್ಕೆ. ಅರೇಂಜ್ ಮ್ಯಾರೇಜ್ ಆಗೋರು ಅಷ್ಟೇ ತುಂಬ ಹುಷಾರಾಗಿರಬೇಕು. ಹುಡ್ಗನ ಬ್ಯಾಕ್ಗ್ರೌಂಡ್ ವಿಚಾರಿಸ್ಕೊಳ್ಳಿ, ಯಾವಾಗೂ ಯೋಚನೆ ಮಾಡಿ ಹುಡ್ಗಂದು ಬ್ಯಾಕ್ಗ್ರೌಂಡ್ ಹಿಂಗೆ, ಫ್ರೆಂಡ್ಸ್ನೆಲ್ಲ ಫಸ್ಟ್ ಫ್ರೆಂಡ್ಸ್ನೆಲ್ಲ ಹುಡುಕಿ ಕೇಳಿ. ಅರೇಂಜ್ ಮ್ಯಾರೇಜ್ ಆಗ್ಬೇಕಾದ್ರು ಅಷ್ಟೇ.
ಏನು ಈ ಥರ ಎಲ್ಲ ಇರುತ್ತೆ ಹುಡುಗರದು, ಹೇಳೋಕ್ಕಾಗಲ್ಲ ನೀವು ಯಾರು ಹೆಂಗೆ ಅಂತ. ಈ ಥರ ಕೇಸ್ಗಳು, ಫ್ರಿಜ್ಜು, ಕುಕ್ಕರು ಈ ಥರ ಹೆವಿ ಆಗ್ಬಿಟ್ಟಿದೆ ಇಂಡಿಯಾದಲ್ಲಿ. ದಯವಿಟ್ಟು ನೋಡಿ ಮಾಡಿ ವಿಚಾರ ಮಾಡಿ ಮದುವೆ ಮಾಡಿಕೊಡಿ ನಿಮ್ಮ ಹೆಣ್ಮಕ್ಳನ್ನ. ಲವ್ ಮ್ಯಾರೇಜ್ ಆಗೋರು ಅಷ್ಟೇ, ನಿಮ್ಮ ಹುಡುಗರು, ನಿಮ್ಮ ನಿಮ್ಮ ಬಾಯ್ ಫ್ರೆಂಡ್ಗಳು, ನಿಮ್ಮ ಮುಂದೆ ಮದುವೆ ಆಗೋರು ಹುಡುಗರುಗಳು ನಿಮ್ಗೆ ಏನು ಅಂತ ಗೊತ್ತಿರುತ್ತೆ. ದಯವಿಟ್ಟು ಎಲ್ಲ ಇದಕ್ಕೆಲ್ಲ ಕಾರಣ ಒಂದೇ, ಅಫೇರ್ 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 ಅಂತ. ಎಷ್ಟೋ ಅಫೇರ್ಗಳಿಂದನೇ ಇದೆಲ್ಲ ಹಂಗಾಗಿರೋದು. ದಯವಿಟ್ಟು ನಿಮ್ಮ ಹುಡುಗರನ್ನ ಚೂಸ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಚೂಸ್ ಮಾಡಿ. ಅರೇಂಜ್ ಮ್ಯಾರೇಜ್ ಮಾಡೋರು ಅಷ್ಟೇ, ತಂದೆ ತಾಯಿದಿರಷ್ಟೇ. ಹುಡುಗಿ ಹುಡುಗನ ಹುಡುಕ್ಬೇಕಾದ್ರೆ ಅವ್ನ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳಿ, ಅವ್ನ ಫ್ರೆಂಡ್ಸ್ನ ಹುಡುಕಿ, ಅವ್ನ ಫ್ರೆಂಡ್ಸ್ನ ವಿಚಾರಿಸಿ. ಅವನ ಹಿಂದೆ ನೀವು ಅವನು ಇದ್ದಾನೆ ಅಂದರೆ ಅವ್ನ ಹಿಂದೆ ಫುಲ್ ವಿಚ ವಿಚಾರಿಸಿ ಮಾಡ್ಬೇಕು ನೀವು ಮದುವೆನ, ಹುಡುಗ ಹೆಂಗೆ ಏನು ಅಂತ. ಇಲ್ಲಾಂದರೆ ಈ ಥರ ಘಟನೆಗಳು ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇದು ಒಂದು ಕೇಸು, ಇವತ್ತು ಆ ಕೇಸ್ ಬಗ್ಗೆ ಮಾತಾಡಿದ್ವಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಜಯ್. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you.